ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಮೊದಲಿಗೆ ಅಜಿತ್ ಅಂಜನಾ ಅಂಜನಾ ಅಂತ ಕೂಗ್ತಾ ಬರ್ತಾ ಇರ್ತಾನೆ. ಆಗ ಮನೆಯವರೆಲ್ಲರೂ ಸಹ ಗಾಬರಿಯಾಗಿ ಬರ್ತಾರೆ, ಹಾಲಿಗೆ ಓಡೋಡಿ ಬರ್ತಾರೆ, ಎಲ್ಲರೂ ಬರ್ತಾರೆ. ಬಂದುಬಿಟ್ಟು ಅಜಿತ್ ಯಾಕೆ ಕೂಗ್ತಾ ಇದ್ದಾನೆ, ಯಾಕೆ ಕೂಗ್ತಾ ಇದ್ದಾನೆ ಅಂತ ದೇವಿಯಾನಿ ಅಂಜನಾ ಎಲ್ಲ ಬರ್ತಾರೆ. ಆದರೆ ಅಜಿತ್ ಆಕಾಶ್ನ ಕರ್ಕೊಂಡು ಎಳ್ಕೊಂಡು ಬರ್ತಾ ಇರ್ತಾನೆ. ಅದನ್ನು ನೋಡಿ ಒಂದು ಕ್ಷಣ ಅಂಜನಾ ಮತ್ತು ದೇವಿಯಾನಿಗೆ ಶಾಕ್ ಆಗುತ್ತೆ. ಆಮೇಲೆ ಮನೆಯವರೆಲ್ಲ ಬರ್ತಾರೆ. ಆಗ ಸಂಗೀತ ಕೇಳ್ತಾಳೆ, ಅಜಿತ್ ಇವ್ರು ಯಾರು, ಇವ್ರು ನೋಡೇ ಇಲ್ವಲ್ಲೋ ಫಸ್ಟು ನಾವು ಮುಂಚೆಯಿಂದಲೂ ಸಹ, ಯಾಕೆ ಇಲ್ಲಿ ಕರ್ಕೊಬರ್ತಾ ಇದೀಯ, ಯಾರು ಇವನು ಅಂತ ಕೇಳ್ತಾಳೆ. ಅದಕ್ಕೆ ಹೇಳ್ತಾಳೆ, ಅಮ್ಮ ಇರು ನಾನು ಹೇಳಲ್ಲ, ಅವನೇ ಹೇಳ್ತಾನೆ. ಅದಕ್ಕೂ ಮುಂಚೆ ಅಂಜನಾ ಹೇಳ್ತಾಳೆ, ಇವನು ಯಾರು ಅಂತ. ಹೇಳು ಅಂಜನಾ ಅಂತ ಹೇಳ್ತಾಳೆ. ಅವಳು ಅದು ಅದು ಇದು ಇದು ಅಂತ ಹೇಳ್ತಾ ಇರ್ತಾಳೆ. ನನ್ನ ಭಾಷೆಯಲ್ಲಿ ಏನಾದ್ರು ನಿನಗೆ ಬಿಡಿಸ್ಲಾ ಚಳಿನ, ಹೇಳ್ತೀಯೋ ಇಲ್ವೋ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಆಕಾಶ ಹೇಳ್ತಾನೆ, ನಾನೇ ಹೇಳ್ತೀನಿ ಸರ್, ನಾವಿಬ್ಬರು ಫ್ರೆಂಡ್ಸು ಸರ್, ಕೆನಡಾದಲ್ಲಿ ಓದ್ತಾ ಇದ್ವಿ ಇಬ್ಬರೂ, ಅವಾಗ ತುಂಬ ಲವ್ ಮಾಡ್ತಾ ಇದ್ದೆ ಸರ್ ಅಂತ ಹೇಳ್ತಾ ಇರ್ತಾನೆ. ಒಂದು ಕ್ಷಣ ಎಲ್ಲರೂ ಶಾಕ್ ಆಗಿಬಿಡ್ತಾರೆ, ಇದೇನು ಈ ಥರ ಅಂದ ಅಂತ. ಆಮೇಲೆ ಸರಿಯಾಗಿ ಹೇಳು, ಏನಾಯಿತು ಅಂತ ಹೇಳ್ತೀಯೋ ಇಲ್ವೋ ಅಂತ ಅಜಿತ್ ಎದುರಿಸ್ತಾ ಇರ್ತಾನೆ. ಅವಾಗ ಸರ್ ನಾವಿಬ್ಬರು ಲವ್ ಮಾಡ್ತಾ ಇದ್ವಿ, ಆದರೆ ನಾನು ಮಾತ್ರ ಲವ್ ಮಾಡ್ತಾ ಇದ್ದೆ ಸರ್, ಯಾವತ್ತೂ ಅಂಜನ ನನ್ನ ಲವ್ ಮಾಡಲಿಲ್ಲ, ಫ್ರೆಂಡಾಗಿ ಟ್ರೀಟ್ ಮಾಡ್ತಾಯಿದ್ರು, ಆದರೆ ನನಗೆ ಅವಳನ್ನ ಪಡ್ಕೋಬೇಕನ್ನೋ ಆಸೆ ಇತ್ತು, ಅದಕ್ಕೋಸ್ಕರ ನಾನು ಅವಳನ್ನ ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ದೆ ಅಂತ ಹೇಳ್ತಾಳೆ. ಅವಾಗ ಅಜ್ಜಿ ಎಲ್ಲ ಕೇಳ್ತಾರೆ, ಏನಂತ ಬ್ಲ್ಯಾಕ್ಮೇಲ್ ಮಾಡ್ತಿದ್ದೆ ಹೇಳು ಹೇಳು ಅಂತ. ಅದಕ್ಕೆ 10 ಲಕ್ಷ ದುಡ್ಡು ಬೇಕು ಅಂತ ನಾನು ಡಿಮ್ಯಾಂಡ್ ಮಾಡಿದ್ದೆ, ಇವತ್ತು ಬರೋಕ್ಕೆ ರೆಡಿಯಾಗಿದ್ಲು ಅಂಜನ, ಅಷ್ಟೊತ್ತಿಗೆ ಸರ್ ಕೈಲಿ ನಾನು ಸಿಗಾಕೊಂಡೆ ಅಂತ ಹೇಳ್ತಾನೆ. ಆಗೆಲ್ಲರೂ ಒಂದು ಕ್ಷಣ ಶಾಕ್ ಆಗ್ತಾರೆ, ಏನು 10 ಲಕ್ಷ ದುಡ್ಡು ಬೇಕಾ ನೀನು, ನಮ್ಮ ಹುಡುಗಿನೇ ಬೇಕಿತ್ತ ನೀನು ಈ ಥರ ಬ್ಲಾಕ್ ಮಾಡೋಕ್ಕೆ ಅಂತ ಅಜ್ಜಿ ಬೈತಾ ಇರ್ತಾಳೆ. ಅವಾಗ ಅಂಜನ ಒಂದು ಕ್ಷಣ ಶಾಕ್ ಆಗುತ್ತೆ, ಇವನೇನು ಈ ಥರ ಹೇಳಿದ್ನಲ್ಲ, ನಾವಿಬ್ಬರು ಲವ್ ಮಾಡ್ತಿಲ್ಲ, ನಾನು ಒಬ್ಬನೇ ಲವ್ ಮಾಡ್ತಿದ್ನಲ್ಲ ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ಕೊಬಿಟ್ಟು ದೇವಯಾನಿ ಕಡೆ ಮುಖ ಮಾಡಿ ನೋಡ್ತಾಳೆ. ಅವಾಗ ಕಣಸನೆ ಮಾಡ್ತಾಳೆ ದೇವಯಾನಿ. ಯಾಕೆ ಅಂತಂದರೆ ದೇವಯಾನಿ ಮುಂಚೆನೇ ಸಹ ಅಶ್ವಿನಿಗೆ ಹೇಳಿರ್ತಾಳೆ, ಈ ಥರ ಪ್ರಾಬ್ಲಮ್ ಆಗುತ್ತೆ, ನೀನು ಆದಷ್ಟು ಬೇಗ ಅವನಿಗೆ ಏನಾದರೂ ಒಂದು ನಾವು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತ ಮಾತಾಡ್ಕೊಂಡಿರ್ತಾರೆ. ಅವಾಗ ಅಶ್ವಿನಿ ಹೇಳ್ತಾಳೆ, ಮೇಡಮ್ ಚಿಟಿಕೆ ಹೊಡೆಯೋದ್ರೊಳಗೆ ನಿಮ್ಮ ಕೆಲಸನ ನಾನು ಮುಗಿಸ್ಕೊಡ್ತೀನಿ, ಅವ್ನ ನಂಬರ್ ಕೊಡಿ, ನಾನು ಅದನ್ನು ಟ್ರ್ಯಾಕ್ ಮಾಡಿ ನಾನು ಅಜಿತ್ ಹೋಗೋಕೆ ಮುಂಚೆನೇ ಸಹ ಹೋಗ್ಬಿಟ್ಟು ನಾನು ಅವನಿಗೆಲ್ಲನೂ ಹೇಳಿರ್ತೀನಿ, ನಿಮಗೆ ಯಾವ ಥರ ಬೇಕೋ ಆ ರೀತಿಯೇ ನಾನು ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಶಬಾಷ್, ಆದಷ್ಟು ಬೇಗ ಒಳ್ಳೆ ರಿಸಲ್ಟ್ ತಂದ್ಕೊಡು ಅಂತ ಹೇಳಿ ಕಳಿಸ್ತಾಳೆ. ಆಗ ಅದನ್ನೆಲ್ಲ ಹೇಳ್ತಾಳೆ, ಅಂಜನಿಗೆ ಫುಲ್ ಹ್ಯಾಪಿ ಆಗುತ್ತೆ. ಆವಾಗ ಆಕಾಶ್ ಹೇಳ್ತಾನೆ, ನಾನಿಬ್ಬರು ಲವ್ ಮಾಡ್ತಾ ಇದ್ವಿ, ಆದರೆ ಅಂಜನಾ ಲವ್ ಮಾಡ್ತಾ ಇರಲಿಲ್ಲ, ಸಾರಿ ಸರ್, ಇನ್ಮೇಲೆ ಆ ಥರ ಅವಳಿಗೆ ಡಿಸ್ಟರ್ಬ್ ಮಾಡಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾನೆ. ಆದರೂ ಸಹ ಅಜಿತ್ ಒಪ್ಪಲ್ಲ, ಇಲ್ಲ ನಿನ್ನನ್ನು ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ರುಬ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅಂಜನಾ ಆಕ್ಟ್ ಮಾಡಿ ಹೇಳ್ತಾಳೆ, ಬೇಡ ಪ್ಲೀಸ್ ಕರ್ಕೊಂಡು ಹೋಗ್ಬೇಡ ಅಜಿತ್, ಅವನು ಏನೋ ಮಿಸ್ಸಾಗಿ ಈ ಥರ ಮಾಡಿದ್ದಾನೆ, ಅವ್ರ ಅಪ್ಪ ಅಮ್ಮನಿಗೆ ತುಂಬ ತೊಂದರೆ ಆಗುತ್ತೆ, ಈ ಥರ ಮಾಡಬೇಡ, ನನಗೆ ಅವರಿಗೆಲ್ಲ ಮೋಸ ಮಾಡೋಕ್ಕೆ ಇಷ್ಟ ಇಲ್ಲ, ನೀನು ಒಳ್ಳೆ ಹುಡುಗ ಅಲ್ವ, ಇನ್ಮೇಲಾದರೂ ಚೆನ್ನಾಗಿ ಓದಿ ಮುಂದೆ ಬಾ, ನಿಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ಕೊಡು ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಅದಕ್ಕೆ ಅಜಿತ್ತು ಸರಿ ಆಯಿತು, ಏನೋ ಅಂಜನಾ ಹೇಳ್ತಾ ಇದ್ದಾಳಲ್ಲ ಅಂತ ಬಿಟ್ಟಿದ್ದೀನಿ, ಗೆಟ್ ಔಟ್ ಆಯಿತಾ, ಇನ್ನು ಯಾವತ್ತಾರು ಹುಡುಗಿರ್ಗೆ ಈ ಥರ ಚುಡಾಯಿಸಿದ್ರೆ ನಿನ್ನ ಜೀವನದಲ್ಲಿ ಸುಮ್ಮನೆ ಬಿಡಲ್ಲ, ಸಿಪ್ಪೆ ಸುಳಿದು ಬಿಡ್ತೀನಿ ಅಂತ ಹೇಳ್ತಾನೆ. ಸರಿ ಸರ್ thank you ಅಂತ ಆಕಾಶ್ ಹೋಗ್ತಾನೆ. ಈ ಕಡೆ ದೇವಿಯಾನಿ ಡ್ರಾಮಾ ಮಾಡ್ತಾ ಇರ್ತಾಳೆ, ಅಯ್ಯೋ ನನ್ನ ಮಗಳ ಜೀವನ ಹಾಳಾಗೋದಲ್ಲ, ಯಾಕೆ ಅಂಜು ನೀನು ಮನೇಲೇ ಇನ್ಸ್ಪೆಕ್ಟರ್ ಇದ್ರು ನನ್ನ ಕೈಲಿ ಹೇಳೋಕ್ಕಾಗಲಿಲ್ಲ ಅಂದ್ರೂ ಅಜಿತ್ ಕೈಲಿ ಹೇಳ್ಬೋದಿತ್ತಲ್ಲ, ಯಾಕೆ ಈ ಥರ ಮುಚ್ಚಿಡ್ದೆ, ನಿನ್ನ ಲೈಫಲ್ಲಿ ಒಬ್ಬರು ಒಂದು ಹುಡುಗ ಈ ಥರ ಮಾಡಿದ್ದೇನೆ ಅಂತ ಅಂದರೆ ಎಷ್ಟು ನಮಗೆ ಮರ್ಯಾದೆ ಪ್ರಶ್ನೆ ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಂಗೀತ ಹೇಳ್ತಾಳೆ, ಬಿಡಿ ಎಲ್ಲ ಸಾಲ್ವ್ ಆಯ್ತಲ್ಲ, ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂತವ. ಅಷ್ಟೊತ್ತಿಗೆ ಅಜಿತ್ನ ಕೇಳ್ತಾಳೆ ಸಂಗೀತ, ಈ ವಿಷಯ ನಿನಗೆ ಹೆಂಗೆ ಗೊತ್ತಾಯಿತು, ಅಂಜನಾ ಪ್ರಾಬ್ಲಮಲ್ಲಿ ಇರೋದು ಯಾರು ಹೇಳಿದ್ರು ಅಂತ. ಆವಾಗ ನನ್ನ ಹೆಂಡತಿ ಭೂಮಿ ಹೇಳಿದ್ದು ಅಂತ ಅಜಿತ್ ಹೇಳ್ತಾನೆ. ಅವಳಿಗೆ ಸಿಟ್ಟು ಬರ್ತಾ ಇರುತ್ತೆ ದೇವಿಯಾನಿಗೆ, ಇವಳು ಹೇಳಿದ್ಲ ಅಂತವ. ಏನು ಭೂಮಿ ಹೇಳಿದ್ಲ ಅಂತ ಸಂಗೀತ ಕೇಳ್ತಾಳೆ. ಹ್ಞೂ, ಭೂಮಿನೇ ಹೇಳಿದ್ದು, ಅಂಜನಾ ಪ್ರಾಬ್ಲಮಲ್ಲಿದ್ದಾಳೆ ಅಂತವ. ಅದಕ್ಕೆ ನಾನು ಅವಳ ನಂಬರ್ನ ಟ್ರ್ಯಾಕ್ ಮಾಡಿದೆ, ಆವಾಗ ಈ ವಿಷಯ ಗೊತ್ತಾಯಿತು. ನೀನು ಕಾನ್ಸ್ಟೇಬಲ್ ಆಗ್ಬೋದು ಭೂಮಿ, ಆ ಥರ ಇದೆ ನಿನ್ನ ಮೈಂಡ್ ಅಂತ ಹೇಳ್ತಾನೆ. ಆವಾಗ thank you ಅಂತ ಭೂಮಿ ಹೇಳ್ತಾ ಇರ್ತಾಳೆ. ತುಂಬ ಒಳ್ಳೆ ಕೆಲಸ ಮಾಡಿದೆ ಭೂಮಿ, ನಮ್ಮ ಮನೆ ಮರ್ಯಾದೆ ಉಳಿಸ್ತು ಅಂತ ಸಂಗೀತ ಹೇಳ್ತಾಳೆ. ಆವಾಗ ಆ ದೇವಿಯಾನಿ ಬಂದು ಸಹ, ನಿನಗೆ ಒಂದಲ್ಲ ಒಂದಿನ ನಾನು ಒಳ್ಳೆಯಿಂದ ರಿಸಲ್ಟ್ನ ಕೊಟ್ಟೇ ಕೊಡ್ತೀನಿ, ನೀನು ನನ್ನ ಮಗಳನ್ನ ಕಾಪಾಡಿದೀಯಾ ಅಂತ ಹೇಳ್ತಾ ಕಣ್ಸನ್ನೇ ಮಾಡ್ಕೊಬಿಟ್ಟು ಗುರಾಯಿಸ್ಕೊಂಡು ನೋಡ್ಕೊಂಡು ಹೋಗ್ತಾಳೆ. ಆಮೇಲೆ ದೇವಿಯಾನಿ ರೂಮಿಗೆ ಬಂದು ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಅಂಜನ ಬಂದ್ಬಿಟ್ಟು, mummy thank you so much, ನೀನು ನನ್ನ ಸೇವ್ ಮಾಡಿದೆ, ನಿನ್ನ ಬ್ರೈನ್ ಇಷ್ಟೊಂದು ಥರ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀನೇನಿದ್ರು ಅಜಿತ್ನ ಲವ್ ಮಾಡೋ ಕಡೆ ನೀನು ಗಮನ ಮಾಡಬೇಕು, ಇನ್ನು ಯಾವ್ದು ಕಡೆನೂ ಸಹ ನೀನು ಕಾನ್ಸಂಟ್ರೇಟ್ ಮಾಡಬಾರ್ದು, ಅದು ಹೇಗಾಗಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಆಯಿತು ಹೋಗು ಮಗಳೇ ಅಂತ ಕಳಿಸ್ತಾಳೆ. ಇನ್ನೊಂದು ಕಡೆ ಅಜಿತ್ ಮತ್ತು ಭೂಮಿ ಮಲ್ಗಕ್ಕೆ ಅಂತ ಬರ್ತಾರೆ. ಆದರೆ ಭೂಮಿ ಮಲಗಿರ್ತಾಳೆ, ಅಜಿತ್ ಮಲಗಿರಲ್ಲ, ಫೈಲ್ ಸ್ಟಡಿ ಮಾಡ್ತಾ ಇರ್ತಾನೆ. ಮಲ್ಕೊಳ್ಳಿ ಸಾಹೇಬ್ರೆ, ಟೈಮ್ ಆಗುತ್ತೆ ಅಂತ ಹೇಳ್ತಾಳೆ. ಇಲ್ಲ, ನಾನು ಮನಸ್ವಿನಿನ ಫೈಲ್ನ ಸ್ಟಡಿ ಮಾಡ್ತಿದ್ದೀನಿ, ನೀನು ಮಲ್ಕೊ ಅಂತ ಹೇಳ್ತಾಳೆ. ಆಯಿತು ಅಂತ ಮಲ್ಕೊಂಡಿರ್ತಾಳೆ. ಆದರೆ ಇವನಿಗೆ ನಿದ್ದೆ ಬರ್ತಾ ಇಲ್ಲ, ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾ ಇರ್ತಾನೆ, ಫೈಲೆಲ್ಲ ನೋಡ್ತಾನೆ, ನಿದ್ದೆ ಬರ್ತಾ ಇರುತ್ತೆ. ಆವಾಗ ತೂಗುಡಿಸ್ತಾ ಇರ್ತಾನೆ. ಆವಾಗ ಎದ್ಬಿಟ್ಟು ಒಂದು ಲೋಟ ಟೀ ಮಾಡಿಕೊಡ್ತಾಳೆ. ತಗೊಳ್ಳಿ ಸಾಹೇಬ್ರೆ ಕುಡೀರಿ, ಕುಡಿದ್ಬಿಟ್ಟು ನೀವು ಸ್ಟಡಿ ಮಾಡಿ ಅಂತಾಳೆ. ಅಲ್ಲ, ಎಲ್ಲ ಗಂಡದಿರೂ ಸಾಮಾನ್ಯವಾಗಿ ಹೆಂಡ್ತಿರು ಮಲ್ಕೊಳ್ಳಿ ಸಾಕಾಗಿದೆ ಅಂತ ಹೇಳ್ತಾರೆ, ನೀನು ಯಾಕೆ ಏನು ಕೇಳೋದೇ ಇಲ್ವಲ್ಲ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಏಕೆಂದರೆ ನಿಮ್ಮ ಮಾವ ತುಂಬ ವರ್ಷದಿಂದ ಅವ್ರು ನಿದ್ದೆಗೆಟ್ಟಿದ್ದಾರೆ, ನೀವು 2 ದಿನ ನಿದ್ದೆಗೆಟ್ಟು ಅವ್ರ ಫೈಲ್ನ ಸ್ಟಡಿ ಮಾಡಿ ಅವ್ರು ನೋಡಿಕೊಟ್ರೆ ತುಂಬ ಖುಷಿ ಆಗುತ್ತಲ್ವಾ, ಸೊ ಅದಕ್ಕೆ ನಾನು ಪ್ರೋತ್ಸಾಹ ನೀಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅವರಿಬ್ಬರ ಮಧ್ಯೆ ಯಾವಾಗಲೂ ಕೋಳಿ ಜಗಳ ಆಗೋ ರೀತಿ ಆಗ್ತಾ ಇರುತ್ತೆ. ನೀವು ಸಿಡ್ಕುಮುತಿ ಸಿದ್ಧ ಈ ಥರ ಸಾಹೇಬ್ರೆ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಇವನು ಹೋಗಲೇ ಅಂತ ಹೇಳ್ತಾ ಇರ್ತಾನೆ. ಏನು ಸಾಹೇಬ್ರೆ ನನ್ನನ್ನೇ ಹೀಗೆ ಅಂತೀರಾ ಅಂತ ಕೋಳಿ ಜಗಳ ಆಗ್ತಾ ಇರುತ್ತೆ. ಹಂಗೆ ಜಗಳ ಆಡ್ತಾ ಆಡ್ತಾ ಓಡಾಡ್ತಾ ಇರ್ತಾರೆ. ಆ ಬಂದು ಮಂಚದ ಮೇಲೆ ಬಿದ್ದುಬಿಡ್ತಾಳೆ ಭೂಮಿ. ಹಾಗೆ ಅವನು ಸಹ ಕಾಲು ಜಾರ್ಬಿಟ್ಟು ಅವಳ ಮೇಲೆ ಬೀಳ್ಬಿಡ್ತಾನೆ, ಸೈಡಲ್ಲಿ ಹೋಗಿ ಬಿದ್ದುಬಿಡ್ತಾನೆ. ಆವಾಗ ಇಬ್ರಿಗೂ ಒಂದು ಕ್ಷಣ ಲವ್ ಆಗಿಬಿಡುತ್ತೆ. It's okay ಅಂದ್ಬಿಟ್ಟು ಅವನು ಎದ್ದೋಗ್ತಾನೆ. ಆಮೇಲೆ ದೇವ್ಯಾನಿ ಬಂದುಬಿಟ್ಟು ಅಶ್ವಿನಿಗೆ ಕಾಲ್ ಮಾಡ್ತಾಳೆ. ತುಂಬ thanks, ನಾವು ಅಂದ್ಕೊಂಡಂಗೆ ನೀನು ಮಾಡಿದೆ, ನಿನ್ನ ಋಣ ನಾನು ಯಾವತ್ತೂ ಮರೆಯಲ್ಲ, ಆದಷ್ಟು ಬೇಗ ನಿನಗೆ ಏನು ಬೇಕು ಅದನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾಳೆ. ಓಕೆ ಮೇಡಮ್, thank you, ನಿಮಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟಾದರೆ ಪುಟ್ಟದೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.